Friends, ನೀವು instagram ಒಳಗೆ ಈ ಥರದ ಪೋಸ್ಟ್ಗಳನ್ನು ನೋಡಿರಬಹುದು. ಹೌದು, instagram ಒಳಗೆ ಈ ಥರದ ಲಾಂಗ್ ಫೋಟೋಗಳು ಈ ಸಮಯದಲ್ಲಿ ತುಂಬಾ ಟ್ರೆಂಡ್ ಆಗ್ತಾ ಇದೆ. ಆದರೆ ಇದನ್ನು ಹೇಗೆ ಪೋಸ್ಟ್ ಮಾಡಬೇಕು? Instagram ಒಳಗೆ ನಾವು ಯಾವುದೇ ಪೋಸ್ಟನ್ನು ಮಾಡಿದರೆ ಅದು ಕೇವಲ ಫೋರ್ ಪಾಯಿಂಟ್ ಫೈವ್ ರೇಷಿಯೋ ಒಳಗೆ ಕಟ್ ಆಗಿ ಕ್ರೋಪ್ ಆಗಿ ಅದು ಪೋಸ್ಟ್ ಆಗುತ್ತದೆ. ಆದರೆ ನಾವು ಈ ಥರದ ಪೋಸ್ಟನ್ನು ಹೇಗೆ ಮಾಡಬಹುದು? ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಈ ಥರದ ಪೋಸ್ಟನ್ನು ಮಾಡಲು ಒಂದು ಸಿಂಪಲ್ ವೇಯನ್ನು ಹೇಳ್ಕೊಡುತ್ತೇನೆ. ನೀವು ಅದರಿಂದ ಈಸಿಲಿ ಇಂತಹ ಪೋಸ್ಟ್ಗಳನ್ನು ಕ್ರಿಯೇಟ್ ಮಾಡಿ ನಿಮ್ಮ ಅಕೌಂಟ್ ಒಳಗೆ ನೀವು ಪೋಸ್ಟನ್ನು ಮಾಡಬಹುದು.
ಸೊ ಈ ಥರದ ಪೋಸ್ಟ್ ಮಾಡುವುದು ತುಂಬಾ ಈಸಿ. ಇದರಲ್ಲಿ ಯಾವುದೇ ದೊಡ್ಡ ಕೆಲಸ ಇಲ್ಲ. ನೀವು ಈಸಿಲಿ ನಿಮ್ಮ ಸ್ಮಾರ್ಟ್ಫೋನ್ದಲ್ಲೇ ನೀವು ಮಾಡಬಹುದು. ಸೊ ಅದು ಹೇಗೆ ಅಂತ ನಾನು ಈಗ ನಿಮಗೆ ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ನೀವು ಇನ್ನೂವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಇದೇ ಥರದ ಹೆಲ್ಪ್ಫುಲ್ ವಿಡಿಯೋಗಳನ್ನು ಹಾಕ್ತಾ ಇರುತ್ತೇವೆ.
ಸೊ ನಾವು ಇನ್ಸ್ಟಾ ಒಳಗೆ ಫೋಟೋವನ್ನು ಅಪ್ಲೋಡ್ ಮಾಡಿದರೆ ಅದು ಕೇವಲ ಫೋರ್ ಪಾಯಿಂಟ್ ಫೈವ್ ರೇಷಿಯೋ ಒಳಗಡೆ ಅದು ಪೋಸ್ಟ್ ಆಗುತ್ತದೆ. ಅಂದರೆ ಅದು ಕ್ರೋಪ್ ಆಗಿ ಪೋಸ್ಟ್ ಆಗುತ್ತದೆ. ಸೊ ನೀವು ಎಕ್ಸಾಂಪಲ್ ಆಗಿ ಈ ಫೋಟೋವನ್ನು ನೋಡಬಹುದು. ಈ ಫೋಟೋ ಕೇವಲ ಫೋರ್ ಪಾಯಿಂಟ್ ಫೈವ್ ರೇಷಿಯೋ ಒಳಗಡೆ ಪೋಸ್ಟ್ ಆಗುತ್ತದೆ. ಆದರೆ ನಾನು ನಿಮಗೆ ಈಗ ಫುಲ್ ಫೋಟೋವನ್ನು ಹೇಗೆ ಅಪ್ಲೋಡ್ ಮಾಡೋದು ಎಂದು ಈಗ ತಿಳಿಸಿಕೊಡ್ತೇನೆ. ಸೊ ನೀವು ಸಿಂಪ್ಲಿ ನಿಮ್ಮ ಕ್ರೋಮನ್ನು ಓಪನ್ ಮಾಡಿ ಇಲ್ಲಿ ಗೂಗಲ್ ಒಳಗೆ ಬಂದು ಇಲ್ಲಿ ಮೆಟಾ ಬಿಸ್ನೆಸ್ ಸೈಟ್ ಅಂತ ನೀವು ಇಲ್ಲಿ ಸರ್ಚ್ ಮಾಡಬೇಕು. ನಂತರ ನೀವು ಇಲ್ಲಿ ಮೊದಲು ನೀವು ಡೆಸ್ಕ್ಟಾಪ್ ಸೈಟನ್ನು ಓಪನ್ ಮಾಡಿಕೊಳ್ಳಿ. ಈಗ ಮೊದಲು ಬಂದ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಸೊ ನೀವು ಇಲ್ಲಿ ಸಿಂಪ್ಲಿ ಕ್ಲಿಕ್ಕನ್ನು ಮಾಡಿದರೆ ನಿಮಗೆ ಈ ರೀತಿಯ ಒಂದು ಇಂಟರ್ಫೇಸ್ ತೋರಿಸುತ್ತದೆ. ಸೊ ನೀವು ಇಂಟರ್ಫೇಸನ್ನು ತೋರಿಸಿದಾಗ ಇಲ್ಲಿ ಗೆಟ್ ಸ್ಟಾರ್ಟ್ ಅಂತ ಇದೆಯಲ್ಲ, ನೀವು ಅದರ ಮೇಲೆ ಸಿಂಪ್ಲಿ ಗೆಟ್ ಸ್ಟಾರ್ಟ್ ಅಂತ ಕ್ಲಿಕ್ ಮಾಡಬೇಕು. ನಂತರ ಇಲ್ಲಿ ಈ ರೀತಿ ಲಾಗಿನ್ ಬರುತ್ತದೆ. ನಾನು ಆಲ್ರೆಡಿ ಇಲ್ಲಿ ಲಾಗಿನ್ ಮಾಡಿದ್ದೇನೆ, ನೀವು ನಿಮ್ಮ ಫೋನಲ್ಲಿ ಮಾಡಿಕೊಳ್ಳಿ. ನಂತರ ಇಲ್ಲಿ ಏನು ಮಾಡೋದು ಅಂದರೆ ಸಿಂಪ್ಲಿ ನೀವು ಇಲ್ಲಿ ಸ್ವಲ್ಪ ಝೂಮನ್ನು ಮಾಡಿ ಇಲ್ಲಿ ಕ್ರಿಯೇಟ್ ಪೋಸ್ಟ್ ಅಂತ ಇದೆಯಲ್ಲ ಅದರ ಮೇಲೆ ಕ್ಲಿಕ್ ಮಾಡಿ. ಕ್ರಿಯೇಟ್ ಪೋಸ್ಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ಆ್ಯಡ್ ಫೋಟೋ ಮತ್ತು ವಿಡಿಯೋ ಮೇಲೆ ಅಪ್ಲೋಡ್ ಫೋಟೋವನ್ನು ಕ್ಲಿಕ್ ಮಾಡಬೇಕು. ನಂತರ ಯಾವ ಫೋಟೋವನ್ನು ನೀವು ಪೋಸ್ಟ್ ಮಾಡಬೇಕೆಂದು ಡಿಸೈಡ್ ಮಾಡುತ್ತೀರಾ ಅದೇ ಫೋಟೋವನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕು. ಸೊ ನೀವು ಒಂದು ಬಾರಿ ಅಪ್ಲೋಡ್ ಮಾಡಿದರೆ ಇಲ್ಲಿ ಸ್ವಲ್ಪ ಕೇರ್ಫುಲ್ಲಾಗಿ ಇಲ್ಲಿ ಕೆಳಗಡೆ ಪಬ್ಲಿಷ್ ಮೇಲೆ ಕ್ಲಿಕ್ ಮಾಡಬೇಕು. ಯಾಕೆಂದರೆ ಇದು ಕೇವಲ ಜೀರೋ ಪಾಯಿಂಟ್ ಜೀರೋ ಸೆಕೆಂಡ್ ಒಳಗಡೆ ಈ ಆಪ್ಷನ್ ಹೋಗುತ್ತದೆ. ಸೊ ನೀವು ಸಿಂಪ್ಲಿ ಸ್ವಲ್ಪ ಜಲ್ದಿಯಾಗಿ ಅದನ್ನು ಕ್ಲಿಕ್ ಮಾಡಬೇಕು. ನಂತರ ಇದು ಫೋಟೋ ಈಗ ಪೋಸ್ಟ್ ಆಗಿದೆ. ಹೌದು, ನಿಮಗೆ ಕಾಣೋದಕ್ಕೆ ಇದು ಕೇವಲ ಫೋರ್ ಪಾಯಿಂಟ್ ಫೈವ್ ರೇಷಿಯೋ ಒಳಗೆ ಕಾಣ್ತಾ ಇದೆ, ಅಂದರೆ ಇದು ಕ್ರೋಪ್ ಆಗಿ ಕಾಣ್ತಾ ಇದೆ, ಆದರೆ ಇದು ಫುಲ್ ಆಗಿದೆ. ಸೊ ನೀವು ನೋಡಬಹುದು ಈ ಥರದ ನಮ್ಮ ಪೋಸ್ಟು ಬಂದಿದೆ. ನೀವು ನೋಡಬಹುದು ಇದು ಫುಲ್ ಫೋಟೋ ಆಗಿದೆ. ಸೊ ನೀವು ಇದೇ ರೀತಿ ನಿಮ್ಮ ಫೋಟೋವನ್ನು ನೀವು ನಿಮ್ಮ ಅಕೌಂಟ್ ಒಳಗೆ ಪೋಸ್ಟ್ ಮಾಡಬಹುದು.
ಸೊ I hope friends, ನಿಮಗೆ ಈ ಒಂದು ವಿಡಿಯೋ ಇಷ್ಟವಾಗಿರಬಹುದು. ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ಒಂದು LIKE ಮಾಡಿಕೊಂಡು ಮತ್ತು ನಿಮಗೆ ನೆಕ್ಸ್ಟ್ ವಿಡಿಯೋ ಇದರ ಮೇಲೆ ಬೇಕು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋವನ್ನು ನಿಮ್ಮ ಎಲ್ಲ ಫ್ರೆಂಡ್ಸ್ ಜೊತೆಗೆ SHARE ಮಾಡಿ ಮತ್ತು ನೀವು ಇನ್ನೂವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.